ಒಂದು ಈವ್ನಿಂಗ್ ಯಲ್ಲಾಪುರಣಿ MD colony ಕಡೆ ಒಂದು ಜಗಳ ಆಗಿತ್ತು. ಅದು ಓಣ್ಯಾಗಿನ ಸಣ್ಣ ಪುಟ್ಟ ಜಗಳ ಆತು, ಸ್ವಲ್ಪ ಜಾಸ್ತಿನ ಆಯ್ತು ಅಂತ ತಿಳ್ಕೊರಿ. ಅದು ವಿನಾಕಾರಣ ನನ್ನ ಹೆಸರು ಅದುವಾಗ ಬೆಳೆಸ್ಕೊಳಕ ಮುಂದಿನವ್ರು ಒಬ್ರು. ಅವಾಗ ನಮ್ಮ ಅಣ್ಣನ ಮಗನೂ ಏನ ಜಗಳನಾಗ ಅದಾನ. ನಾನು ನಂದು ವಿನಾಕಾರಣ ನನ್ನ ಹೆಸರು ಕೆಡ್ಸಕ್ಕೆ ಇವ್ರು ಪ್ರಯತ್ನ ಮಾಡಂತಾರ ಅದು ಸೋಷಿಯಲ್ ಮೀಡಿಯಾನಲ್ಲಿ. ಅದಕ್ಕೆ ನಾನು ಸೂಕ್ಷ್ಮ ಕ್ರಮ ತಗೋರಿ. ನಾ ಏನಾದ್ರು ಹೋಗಿದ್ದಂದ್ರೆ ನಂಗೆ ನಮ್ಮ ಮೇಲೆ ಕಾನೂನು ಕ್ರಮ ತಗೋರಿ. ನಾ ಇಲ್ಲಂದ್ರ ಅವ ಏನು ಆರೋಪ ಮಾಡ್ಯಾನ ಸೋಷಿಯಲ್ ಮೀಡಿಯಾನಾಗ, ಅವನ ಮೇಲೆ ಸೂಕ್ಷ್ಮ ಕ್ರಮ ತಗೋರಿ ಅಂತೇಳಿ ನಾನು ಒತ್ತಾಯ ಮಾಡೀನಿ ಪೊಲೀಸ್ ಡಿಪಾರ್ಟ್ಮೆಂಟ್.
ನಿಮ್ಮ ಹೆಸರು ತಗೊಳ್ಳಿಕ್ಕೆ ಕಾರಣ ಏನು ಸರ್?
ವಿನಾಕಾರಣ ಹಂಗ ಹೆಸರು ಕೆಡ್ಸಕ ನಾ ಈ ಎತ್ತರಕ್ಕೆ ಬೆಳೆದಿನ ನಾನು. ಅಂದ್ರೆ ನಾನು ನಮ್ಮ ಹರೀಫ್ ಆತ, ನಮ್ಮ ಗಫಾರ್ ಆತ, ನಮ್ಮ ಓಣಿಯವ್ರು ನಂಗೆ ಒಂದು ಎತ್ತರಕ್ಕೆ ಬೆಳೆಸ್ಯಾರ. ಆ ಹೆಸರು ಕೆಡ್ಸಾಕ ಇವ ಸ್ವಲ್ಪ ಗಾಂಜಾ ಗಿರಾಕಿ ಇವ ಕೇಸು ಅದಾವ ಇವ್ನ ಮೇಲೆ, ಗಾಂಜಾ ಗಿರೋ ಅಂತ ಫಾಲ್ತು ಹುಡುಗ ನನ್ನ ಮೇಲೆ ಆರೋಪ ಮಾಡ್ತಾನ ಅವ ಕುಡ್ದ ನಶೆನಾಗ. ಅದು ನನಗೆ ಸ್ವಲ್ಪ ನಂಗೆ ಗಂತ ಧಕ್ಕೆ ಆಗೈತಿ. ಅದಕ್ಕೆ ಅವ್ರಿಗೆ ನಾ ಸೂಕ್ಷ್ಮ ಕ್ರಮ ತಗೋ ಅಂತ ಹೇಳಿ ನಾ ಪೊಲೀಸರಿಗೆ ಮನವಿ ಮಾಡೀನಿ. Thank you.
ಇವತ್ತು ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ಗೆ ಏನು ಬಂದಿವಿಲ್ಲ ಸರ್, ಅದು ಮೊನ್ನೆ ಒಂದು ಘಟನೆ ಆಗಬಾರ್ದಿತ್ತು, ಅದು ಒಂದು ಆಗಿದೆ. ಅದು ಸಣ್ಣ ಸಣ್ಣ ಹುಡುಗರವರು ಏನೋ ಏನೇ ಅವ್ರಿಗೆ ಗುರ್ತಿಲ್ಲ. ಅದು ಅವರು ಒಳಕ ಅವರು ಬಂದಿರ ಅಂತ ಹೇಳ್ತಾರೆ, ಇವರು ಬಂತೀರ ಅಂತ ಹೇಳ್ತಾರೆ. ನಾವು ಹಿರಿಯರು ಅದೀವಿ ಈಗ. ಅದ್ರ ಬಗ್ಗೆ ನಾವು ಏನು ಅವ್ರಿಗೆ ಬುದ್ಧಿ ತಿಳಿಸ್ಬೇಕು ಏನಿಲ್ಲ, ನಾವು ತಿಳ್ಸಾಕತ್ತೀವಿ ಅವ್ರಿಗೆ, ತಿಳಿಸ್ತೀವಿ ಅವ್ರಿಗೆ. ಈಗ ಏನೈತಿಲ್ಲ, ಅವನು ಮೈಮೂದ್ ಹೆಸರು ತಗೊಂಡಿದ್ದ. ಮೈಮೂದ್ ಹೆಸರು ಅದ್ರಾಗ ಇಲ್ಲ. ಅವನು ಧಾರವಾಡನಲ್ಲಿ ಏನಿದ್ದ ಅವನು ಅವಾಗ. ಯಾಕಂದ್ರೆ ಎಲ್ಲರೂ ಓಣಿಯವ್ರಿಗೆ ಗುರ್ತಿತ್ತು. ಅದಕ್ಕೋಸ್ಕರ ಬಂದು ಸಾಹೇಬರಿಗೆ ನಾವು ಒಂದು ಸ್ವಲ್ಪ ಹೇಳಿಕೆ ಕೊಡಕ್ ಬಂದಿದ್ದೀವಿ. ಏನಂತ ಹೇಳಿ, ಇಲ್ಲ ಮೈಮೂದ್ ಬಿನಾ ಕಾರಣ ಒಂದು ಹೆಸರು ಬರ್ತಾ ಇದೆ, ಅದಕ್ಕೋಸ್ಕರ ತಾವು ಪ್ಲೀಸ್ ತಗೋಬೇಡ್ರಿ ಸರ್, ಅದರ ಅವ್ರದ್ದು ಮಾತೆ ಏನ್ ಬಗ್ಗೆ ಅದರ ತಗೋಬೇಡ್ರಿ ಅಂತ ಹೇಳಿ ನಾವು ಇದ್ ಮಾಡ್ತಾ ಇದ್ದೀವಿ. ನಾವು ಹಿರಿಯತನ ಹಿಡ್ಕೊಂಡು ಈಗ ಮುತುವಲ್ಲಿ ಇರ್ಲಿ, ನಮ್ಮ ಸಮಾಜವರು ಎಲ್ಲರೂ ಕುಡ್ಕೊಂಡು ನಾವು ಇಬ್ರಿಗೂ ಕೂಡ ಸಮಾಧಾನ ಮಾಡ್ಕೊಂಡು ಒಂದೇ ರೀತಿನಲ್ಲಿ ಮಾಡ್ಕೊಂಡು ನಾವು ಒಣಗ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೋಸ್ಕರ.
ಇನ್ಸಿಡೆಂಟ್ ಆಗಕ್ಕೆ ಕಾರಣ ಸ್ನೇಹಿತರ ನಡುವೆ ಜಗಳನ ಅಥವಾ ಹಳೆ ದ್ವೇಷ?
ಇಲ್ಲ, ಏನಿಲ್ಲ, ಹಳೇದು ಇಲ್ಲ, ಏನಿಲ್ಲ. ಎಲ್ಲ ಇಬ್ರು ಅವರು ಎಲ್ಲರೂ ದೋಸ್ತರವರು. ಒಣಗಂದ್ರೆ ಒಬ್ರು ಎಲ್ಲರೂ ದೋಸ್ತರು ಇರ್ತಾರೆ. ಅದು ಏನೋ ಒಂದು ಬಿನಾ ಕಾರಣ ಯಾರೊಬ್ಬನ ಹೇಳಿದ ಮೇಲೆ ಹಿಂಗ ಹೇಳೋಣ ಅವಂಗೆ, ನಿನ್ಗೆ ಹಿಂಗ ಹೇಳೋಣ ಅಂತ ಹೇಳಿದ ಮೇಲೆ ಇದೆಲ್ಲ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ಮತ್ತೆ ಏನು ಅದ್ರದ್ದು ಏನಿಲ್ಲ, ಜಗಳ ಇಲ್ಲ, ಏನು ಖಾನ್ದಾನಿ ದುಶ್ಮನಿ ಇಲ್ಲ, ಏನಿಲ್ಲ. ಬರೇ ಇಷ್ಟೇ ಸಲುವಾಗಿ ಸ್ವಲ್ಪ ಅದು ಗುಸು ಮುಸು ನೋಡ್ತಿರ್ಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಇದು ಪ್ರಾಬ್ಲಮ್ ಆಗಿದೆ ಸರ್. ಮತ್ತೆ ಏನು ಪ್ರಾಬ್ಲಮ್ ಇಲ್ಲ. ಇವಂದೇ ಮೈಮೂದ್ ಹೆಸರು ಬಂದಿದೆ ಅಂತ ಹೇಳಿ ನಾವು ಸ್ವಲ್ಪ ಹೇಳಕ್ ಬಂದೀವಿ ಅಷ್ಟೇ.
ಈಗ ಅವರ ಹೆಸರು ತಗೊಂಡು ಅವರ ಹೆಸರನ್ನ ಹಾಳು ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಬೇಡ ಸರ್, ನೀವು ಸ್ವಲ್ಪ ನೋಡ್ಕೊಂಡು ಕೆಲಸ ತನಿಖೆ ಮಾಡ್ಕೊಡ್ರಿ ಸರ್ ಒಣಂಗ. ಅದು ಮಾಡ್ಕೊಂಡಿದ ಮೇಲೆ ನೀವು ಏನೈತಿ ಇದು ಮಾಡ್ರಿ ಸರ್ ಅಂತ ಹೇಳಿ ನಾವು ಬಂದೀವಿ. ಅದೇ ನೀವು ನೋಡ್ಕೊಂಡು ಕೆಲಸ ಇದು ಮಾಡ್ರಿ ಸರ್. ಓಕೆ, ನಮಸ್ಕಾರ.
ವಿಷಯ: ಮೊಹಮ್ಮದ್ ಸಲೀಂ, ತಂದೆ ಅಲಾವುದ್ದೀನ್ ಸಾಬ್ ಬಹದ್ದೂರ್ ಸಹ, ಕೆಕೆ ನಗರ್, 5ನೇ ಕ್ರಾಸ್, ಬಿಡ್ನಾಳ್ ರಸ್ತೆ, ಹುಬ್ಬಳ್ಳಿ. ಈತನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಕುರಿತು ಫರ್ಯಾದಿ. ಮಾನ್ಯರೇ, ನಾನು ಶ್ರೀ ಮೆಹಮೂದ್ ಆ ಕೋಳೂರ್, ಅಧ್ಯಕ್ಷರು, ಬೊಮ್ಮಾಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಹುಬ್ಬಳ್ಳಿ, ಈ ಮೂಲಕ ಬರೆಕೊಡುವ ಫರ್ಯಾದಿ ಏನೆಂದರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.